ಯಾ ದೇವಿ ಸರ್ವಭೂತೇಷು ಮಾ ಕಾತ್ಯಾಯನ್ಯಾಯೇ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಆರನೇ ದಿನವಾಗಿರ್ತಕ್ಕಂಥ ಇಂದು ಕಾತ್ಯಾಯನಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥ ದಿನ. ಕಾತ್ಯಾಯನಿ ದೇವಿ ಯಾರು, ಹೇಗೆ ಇವಳ ಕಥಾರೂಪದಲ್ಲಿ ನಾವು ತಿಳ್ಕೊಳ್ತಕ್ಕಂಥದ್ದಿರ್ತದೆ. ಕಾತ್ಯಾಯನಿ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಬಲ ಯಾವುದು ಸಿಗುತ್ತೆ, ಈ ಕಾತ್ಯಾಯನಿಯ ಒಂದು ಸ್ವಾರಸ್ಯವಾಗಿರ್ತಕ್ಕಂಥ ಕಥೆಯಾದರೂ ಏನು, ಹೇಗೆ ಕಾತ್ಯಾಯನಿ ದೇವಿಯನ್ನು ಆರಾಧನೆಯನ್ನು ಮಾಡ್ಕೋಬೇಕು, ಕಾತ್ಯಾಯನಿ ದೇವಿಯನ್ನು ಯಾವ ಮಂತ್ರಗಳಿಂದ ಪೂಜೆ ಮಾಡಬೇಕು, ಯಾವ ಪುಷ್ಪಗಳಿಂದ ಪೂಜೆ ಮಾಡಬೇಕು, ಎಲ್ಲವನ್ನ ಸಂಕ್ಷಿಪ್ತವಾಗಿ ನಾನು ನಿಮಗೆ ತಿಳಿಸ್ತೇನೆ. ನೋಡಿ, ಕಾತ್ಯಾಯನಿ ಬಂದಿರತಕ್ಕಂಥದ್ದು ಭಾಳ ವಿಶೇಷತೆ ನಿಮಗೆ ಎಲ್ಲರಿಗೂ ಗೊತ್ತಿರಬೇಕು. ಮಹಿಷಾಸುರ ಮರ್ದಿನಿ ಅಂತ ಕೂಡ ಈಕೆಯನ್ನು ಕರೀತಾರೆ. ಮಹಿಷಾಸುರನನ್ನು ಸಂಹಾರ ಮಾಡೋದು ಅಷ್ಟು ಸುಲಭವಾಗಿರ್ತಕ್ಕಂಥ ಮಾತಲ್ಲ. ದೇವಾನ್ ದೇವತೆಗಳು ಕೂಡ ಮಹಿಷಾಸುರನನ್ನು ಮರ್ದನವನ್ನು ಮಾಡಲಿಕ್ಕೆ ಸಾಧ್ಯತೆ ಆಗದೇ ಇದ್ದಾಗ ತಾಯಿ ದುರ್ಗಾಮಾತೆಯನ್ನು ಕಾತ್ಯಾಯನಿ ರೂಪಕ್ಕೆ ತರಬೇಕಾದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರ ಶಕ್ತಿಗಳನ್ನು ಆಕೆಗೆ ಕೊಟ್ಟರು. ಉಗ್ರ ಸ್ವರೂಪಿಣಿಯಾದಳು. ಬೆಳಗಿ ಶಿವ, ಬ್ರಹ್ಮ, ವಿಷ್ಣುವಿನ ಶಕ್ತಿ ರೂಪಿಣಿಯಾಗಿರ್ತಕ್ಕಂಥದ್ದು ಕಾತ್ಯಾಯನಿ ದೇವಿ. ಈ ಕಾತ್ಯಾಯನಿ ದೇವಿ ಈ ಶಕ್ತಿಗಳನ್ನು ಹೊಂದಿ, ಅಲೌಕಿಕವಾಗಿರ್ತಕ್ಕಂಥ ಶಕ್ತಿಗಳನ್ನು ಹೊಂದಿ ಮಹಿಷಾಸುರನನ್ನು ಮರ್ದನೆಯನ್ನು ಮಾಡಿದ್ಲು. ಅದಕ್ಕೋಸ್ಕರ ಆಕೆಯನ್ನು ಕಿತ್ತಳೆ ಬಣ್ಣಗಳಿಂದ ನೋಡಿದ್ರು ಅಂದರೆ will power ಜಾಸ್ತಿ ಇರ್ತಕ್ಕಂಥ ಒಂದು ತಾಯಿ. ನೋಡು, ಕಾತ್ಯಾಯನಿ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಯೂಶಲಿ ನಮಗೆ ಸೂರ್ಯ ಚಂದ್ರರ ಬಲಗಳು ಜಾಸ್ತಿ ಆಗುತ್ತೆ ಅಂತ ಅರ್ಥಾತ್ ಮನಸ್ಥಿತಿ ಹಾಗೆ will power ಅಂತ ನೋಡಿ.
ಈ ಒಂದು ನಿಟ್ಟಿನಲ್ಲಿ ನಾವು ನವದುರ್ಗಿಯರ ಆಗಿರ್ತಕ್ಕಂಥ ಆರನೇ ದಿನವಾಗಿರ್ತಕ್ಕಂಥ ಇಂದು ಕಾತ್ಯಾಯನಿಯನ್ನು ಆರಾಧನೆಯನ್ನು ಮಾಡ್ಕೊಂಡು ಬಂದಾಗ ನಮಗೆ ವಿಶೇಷವಾಗಿರ್ತಕ್ಕಂಥ ಫಲವೃದ್ಧಿ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಸೂರ್ಯ ಚಂದ್ರರ ಜಾತಕದಲ್ಲಿ ಪ್ರಬಲತೆಯನ್ನು ತೋರಿಸ್ತಾರೆ. ಮೆಲಗಿ ಸೂರ್ಯ ಚಂದ್ರರು ನಮಗೆ ಪ್ರಬಲವಾಗಿರ್ತಕ್ಕಂಥ ಒಂದು ಜಾತಕವನ್ನು ನಾವು ನೋಡಬೇಕಾದ್ರೆ ಸೂರ್ಯ ಚಂದ್ರರ ಬಲ ಹೇಗಿದೆ ನೋಡಬೇಕಾಗುತ್ತೆ. ಸೂರ್ಯ ಚಂದ್ರರ ಬಲ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಸಹಿತವಾಗಿ ನೋಡಿ. ಯಾಕೆಂದರೆ ರಾಜ ರಾಣಿ ಇವರಿಬ್ಬರು ಸಖತ್ತಾಗಿದೆ ಏನಂದರೆ ಜಾತಕದಲ್ಲಿ ಉತ್ಕೃಷ್ಟತೆ ಬರ್ತದೆ. ಏನೇ ಬಂದರೂ ಉಪಶಮನವನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ಬರ್ತದೆ. ಹಾಗಾಗಿ ಕಾತ್ಯಾಯನಿಯನ್ನು ಆರಾಧನೆಯನ್ನು ಮಾಡಿ. ಅಷ್ಟು ಉಗ್ರ ಸ್ವರೂಪಿಣಿ ಆದರೂ ಕೂಡ ಶಾಂತ ಸ್ವರೂಪಿಣಿಯಾಗಿ ನಮಗೆ ಕಾಣಿಸ್ಕೊಳ್ತಾಳೆ. ಅವರ ಮುಖವನ್ನು ನೋಡಿ ಎಷ್ಟು ಶುದ್ಧತೆ, ಎಷ್ಟು ಗಾಂಭೀರ್ಯತೆಯಿಂದ ಇರ್ತಕ್ಕಂಥದ್ದು ತಾಯಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ನಾವು ನೋಡಬೇಕಾಗುತ್ತೆ. ನಾನಾ ವಿಧ ವಿಧ ಅಲಂಕಾರಗಳಿಂದ, ನಾನಾ ವಿಧ ಆಯುಧಗಳಿಂದ ತಾಯಿಯನ್ನು ಅಲಂಕಾರವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಸ್ನೇಹಿತರೆ, ಓಂ ಹ್ರೀಂ ಕಾತ್ಯಾಯನ್ಯೈ ನಮಃ ಈ ಮಂತ್ರದಿಂದ ತಾಯಿಯನ್ನು ಆವಾಹನೆಯನ್ನು ಮಾಡಿಕೊಂಡು ಷೋಡಶೋಪಚಾರ ಪೂಜೆಗಳನ್ನು ಮಾಡಿಕೊಳ್ಳಿ. ಮೆಲಗಿ ವಿಶೇಷವಾಗಿ ತಾಯಿಗೆ ನೈವೇದ್ಯದ ರೂಪದಲ್ಲಿ ಜೇನುತುಪ್ಪವನ್ನು ನೈವೇದ್ಯವಾಗಿ ಮಾಡಿ. ಇದು ನಿಮಗೆ ಹಣಕಾಸು ವಹಿವಾಟುಗಳನ್ನು ಚೆನ್ನಾಗಿ ಕೊಡ್ತದೆ, ಬುದ್ಧಿಶಕ್ತಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಓಂ ರೀಂ ಕಾತ್ಯಾಯನಿ ಮಹಾಮಾಯೆ ಮಹಾಯೋಗಿನ್ಯದೀಶ್ವರಿ ನಂದ ಗೋಪಾಸುತಂ ದೇವಿ ಪತಿಂ ಮೇ ಕುರುತೇ ನಮಃ ಮಂತ್ರದ ಮುಖೇನ ತಾಯಿಯನ್ನು ಆರಾಧನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೆ ಜಾತಕದ ಫಲ ಅಂದರೆ ತಾಯಿಯ ಆಶೀರ್ವಾದ ದುಷ್ಟ ಶಕ್ತಿಯನ್ನು ಸಂಹಾರ ಮಾಡಲಿಕ್ಕೋಸ್ಕರ ಶಕ್ತಿ ಕೊಡ್ತದೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಾಗಿರ್ಬೋದು, ಕಣ್ಣು ದೃಷ್ಟಿಯ ವಿಚಾರದಲ್ಲಾಗಿರ್ಬೋದು, ಇವೆಲ್ಲ ವಿಚಾರದಲ್ಲಿ ನಿಮಗೆ will power ಜಾಸ್ತಿ ಆಗ್ತದೆ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಕಾತ್ಯಾಯನಿಯ ಒಂದು ಪ್ರಬಲತೆ ಆ ಒಂದು ಪೂಜೆಯಿಂದ ನಿಮಗೆ ಶುಭವನ್ನು ತರುತ್ತೆ. ಭಾಳ ಸರಳವಾಗಿ ನೀವು ಹೇಗೆ ನಾನು ದಿನಭವಿಷ್ಯದಲ್ಲಿ ಹೇಳಿದ್ದೇನೆ, ಕೇಲಕಾಲಸ ಸ್ಥಾಪನೆ ಮಾಡಿಕೊಂಡು ಷೋಡಶೋಪಚಾರ ಪೂಜೆಯನ್ನು ಮಾಡಿ ಓಂ ರೀಂ ಕಾತ್ಯಾಯನಿಯೇ ನಮಃ ಈ ಮಂತ್ರದಿಂದ ಆವಾಹನೆಯನ್ನು ಮಾಡಿಕೊಳ್ಳಿ. ಓಂ ರೀಂ ಕಾತ್ಯಾಯನಿ ಮಹಾಮಾಯೆ ಮಹಾಯೋಗಿನ್ಯದೀಶ್ವರಿ ನಂದಗೋಪಾಸುತಂ ದೇವಿ ಪತಿಂ ಮೇ ಕುರುತೇ ನಮಃ ಈ ಮಂತ್ರಗಳಿಂದ ಆರಾಧನೆಯನ್ನು ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಹೇಳಿದ್ದೀನಿ, ಖಂಡಿತವಾಗಿ ವೆರಿ ಸಿಂಪಲ್. ನೀವು ಶ್ರದ್ಧಾಭಕ್ತಿಗಳಿಂದ ಒಳ್ಳೆಯ ಭಾವದಿಂದ ತಾಯಿಯನ್ನು ಆರಾಧನೆ ಮಾಡ್ಕೊಳ್ಳಿ. ಭಾವ ನಿಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ.
ನಾವು ಸದ್ಬುದ್ಧಿ, ಸದ್ಭಾವ ಅಂತ ಕಡೆ ಕರ್ತೀವಿ. ಆ ಸದ್ಭಾವದಿಂದ ತಾಯಿಯನ್ನು ಆರಾಧನೆ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಈ ಫಲಲಭ್ಯತೆಯನ್ನು ಕೊಡ್ತಕ್ಕಂಥದ್ದು ಮಹಿಷಾಸುರ ಮರ್ದಿನಿ ಆ ತಾಯಿಯನ್ನು ಅದ ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದನ್ನು ನಿಮಗೆ ತಂದುಕೊಡ್ತಾಳೆ. ಒಳ್ಳೆಯ ಶುಭ ಶಿಕ್ಷಣವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ, ಬೆಳವಣಿಗೆಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ತಾಯಿಯ ಆರಾಧನೆಯನ್ನು ಕೆಂಪು ಪುಷ್ಪಗಳಿಂದ ಪೂಜೆ ಮಾಡ್ತಕ್ಕಂಥ ಕೆಲಸ ಮಾಡಿ ಮಾಡಿ ಆರೆಂಜ್ ಆರ್ ಬೂ ಬೂದು ಬಣ್ಣವನ್ನು ನೀವು ಧಾರಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಮೇಲಾಗಿ ತಾಯಿಗೆ ಷೋಡಶೋಪಚಾರ ಪೂಜೆಗಳಿಂದ ಮಾಡಿ ವಿಶೇಷವಾಗಿರ್ತಕ್ಕಂಥ ಮಂತ್ರ ನಾನಾಗಲೇ ಹೇಳಿದ್ದೇನೆ. ಆ ಮಂತ್ರ ಸಹಿತವಾಗಿ ನೀವು ಪೂಜನೆಯನ್ನು ಮಾಡಿದ್ದೆ ಆದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಸಿಗುತ್ತೆ. ಇನ್ನೊಂದು ಮುಖ್ಯ ವಿಚಾರವಾಗಿ ನಾನು ಮಾತಾಡ್ತಕ್ಕಂಥದ್ದು, ಯಾವಾಗ ತಾವು ಕಾತ್ಯಾಯನಿಯನ್ನು ಆರಾಧನೆಯನ್ನು ಮಾಡ್ಕೊಳ್ತೀರೋ ನಿಮಗೆ ಮುಖ್ಯವಾಗಿ ವಿಶೇಷವಾಗಿ ಅಂಜನ ಚಕ್ರ, ಅಂಜನ ಚಕ್ರ, ಆಜ್ಞಾ ಚಕ್ರ ಅಂತ ನೋಡಿದ್ವಿ. ಈ ಆಜ್ಞಾ ಚಕ್ರದಲ್ಲಿ ಪ್ರಬಲತೆ ಜಾಸ್ತಿ ಆಗುತ್ತೆ. ಥರ್ಡ್ I ಅಂತ ನೋಡಿದ್ವಿ. ಮೂರನೇ ಕಣ್ಣು ನಿಮಗೆ ಆಕ್ಟಿವೇಟ್ ಆಗ್ತಕ್ಕಂಥದ್ದಿರುತ್ತೆ. ಥರ್ಡ್ I ಅಂದರೆ ತಮ್ಮ ಒಳನೋಟವನ್ನು ಮಳಗಿ ವಿಶೇಷವಾಗಿ ಋಷಿಮುನಿಗಳು, ಸಾಧ್ವಿಗಳು ಸಾಧನೆ ಮಾಡ್ತಕ್ಕಂಥವ್ರು ಕಾತ್ಯಾಯನಿಯನ್ನು ಆರಾಧನೆಯನ್ನು ಮಾಡಿ. ಓಂ ರೀಂ ಕಾತ್ಯಾಯನ್ಯೈ ನಮಃ, ಓಂ ರೀಂ ಕಾತ್ಯಾಯನ್ಯೈ ನಮಃ. ನಿಜವಾಗ್ಲೂ ನಿಮ್ಮ ಥರ್ಡ್ I activate ಆಗುತ್ತೆ. ಮುಂದೆ ಬರ್ತಕ್ಕಂಥ ಆಲೋ ಅಂದರೆ ಅವಘಡಗಳು ಏನು ನಡಿಬೋದು ಅಂತಕ್ಕಂಥದ್ದು ತಾಯಿಯ ಮುಖೇನ ನಿಮಗೆ ಕಾತ್ಯಾಯನಿ ತಿಳಿಸ್ಕೊಡ್ತಾಳೆ ಸತ್ಯವಾಗ್ಲೂ. ಯಾಕೆಂದರೆ ನವಗ್ರಹಗಳ ಆಡಳಿತವನ್ನು ಮಾಡ್ತಕ್ಕಂಥವಳು ದುರ್ಗಾ ಮಾತೆ. ಅಂದರೆ ಅರ್ಥಾತ್ ಈ ಕಾತ್ಯಾಯನಿಯ ದೇವಿಯ ಒಂದು ರೂಪಿಣಿ ಅಂತ ಅಂದ್ಕೊಳ್ಳಿ. ಖಂಡಿತವಾಗಿ ನಾನಾ ಸಮಸ್ಯೆಗಳು, ನಾನಾ ಸಂಕಷ್ಟಗಳಿಗೆ ದುರ್ಗಾರಾಧನೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡುತ್ತೆ. ಅದಕ್ಕೋಸ್ಕರ ನವದುರ್ಗೆಯರನ್ನು ಆರಾಧನೆಯನ್ನು ಮಾಡಿಕೊಳ್ಳಿ. ನ ಮೆಲಗಿ ಸಪ್ತಚಕ್ರಗಳು ಕೂಡ ಶುಭತ್ವವನ್ನು ಕೊಡುತ್ತೆ. ನಾವು ಹೇಳ್ದಾಗೆ ನಮ್ಮ ಮನಸ್ಸನ್ನು ಕೇಳಾಗೆ ಮಾಡ್ಕೊಳ್ತಕ್ಕಂಥದ್ದು ಈ ತತ್ವದ ಆರಾಧನೆ. ಕಾತ್ಯಾಯನಿ ಮೂಲವಾಗಿ ನಮ್ಮ ಆಜ್ಞಾಚಕ್ರ ತರಡೆಯನ್ನು ಆಕ್ಟಿವೇಟ್ ಮಾಡ್ತಕ್ಕಂಥ ಶಕ್ತಿ ಆಕೆಯಲ್ಲಿರುತ್ತೆ. ಆ ಮಂತ್ರದ ಮುಖೇನ ಹೇಳಿದಾಗ ನಮಗೆ ಮುಂದಾಗ್ತಕ್ಕಂಥ ಅವಘಡಗಳು ಮುಂದಲೇ ಗೊತ್ತಾಗ್ತಕ್ಕಂಥದ್ದಿರುತ್ತೆ. ಅಷ್ಟು ಶಕ್ತಿ ನಮಗೆ ನಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿ ದೂರ ಆಗ್ತಕ್ಕಂಥದ್ದಿರುತ್ತೆ. ಮನಸ್ಥಿತಿ ಸದೃಢತೆ ಬರ್ತದೆ. ಜಾತಕದಲ್ಲಿ ಆರೋಗ್ಯದ ವಿಚಾರವಾಗಿ ಸೂರ್ಯ ಚಂದ್ರರ ಪ್ರಬಲತೆ ಜಾಸ್ತಿ ಆಗ್ತಾ ಬರ್ತದೆ. ಮೆಲಗಿ ಹಣಕಾಸು ವಹಿವಾಟುಗಳು, ಪೂರ್ವ ಪುಣ್ಯ, ನಮಗೆ ಸಮಸ್ಯೆ ಇದೆ, ನಾವೇನೋ ಕರ್ಮ ಮಾಡಿ ಬಂದಿದ್ದೀವಪ್ಪ ಭೂಮಿ ಮೇಲೆ ಅಂತಕ್ಕಂಥವ್ರು ಕಾತ್ಯಾಯನಿಯನ್ನು ಆರಾಧನೆ ಮಾಡಿ ಪೂರ್ವ ಪುಣ್ಯ ಶುಭತ್ವವನ್ನು ಕೊಡುತ್ತೆ, ನಿಮ್ಮ ಕೆಟ್ಟದ್ದು ದೂರ ಆಗ್ತಕ್ಕಂಥದ್ದಿರುತ್ತೆ. ಇಷ್ಟು ಕಾತ್ಯಾಯನಿಯ ಒಂದು ಮಹತ್ವದ ಕಥೆಯ ಮುಖಾನ ನಿಮಗೆ ಷೋಡಶೋಪಚಾರಗಳ ಪೂಜೆಯ ಮುಖೇನ ಹೀಗೆ ಆರಾಧನೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ತಿಳಿಸಿದ್ದೇನೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗ್ತಕ್ಕಂಥ ಕೆಲಸವನ್ನು ಮಾಡಿ, ಅನೇಕ ಜನಗಳಿಗೆ ಈ ವಿಚಾರಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನಾ ಸುಖಿನೋ ಭವಂತು.